ಹರಿ ಓಂ. ಆಲಿಸುತ್ತಿರುವಂತಹ ಎಲ್ಲ ಸತ್ಸಂಗಿಗಳಿಗೂ ರಥಸಪ್ತಮಿಯ ಶುಭಕಾಮನೆಗಳು. ನಮೋಸ್ತು ಸೂರ್ಯಾಯ ಸಹಸ್ರರಶ್ಮಯೇ ಸಹಸ್ರಶಾಖಾನ್ವಿತ ಸಂಭವಾತ್ಮನೆ ಸಹಸ್ರಯೋಗೋದ್ಭವ ಭಾವಭಾಗಿನೇ ಸಹಸ್ರ ಸಂಖ್ಯಾಯುಗಧಾರಿಣೇ ನಮಃ. ಹಿಂದೂ ಧರ್ಮದ ಹಬ್ಬಗಳು ಮತ್ತು ಆಚರಣೆಯ ಬಗ್ಗೆ ತಿಳುವಳಿಕೆಯನ್ನು ಕೊಡುತ್ತಾ ಖನಿಜ ಭಂಡಾರವೇ ತುಂಬಿರುವ ನಮ್ಮ ವೈದಿಕ ಸನಾತನದ ಆಚರಣೆಗಳ ಬಗ್ಗೆ ಬೆಳಕು ಚೆಲ್ಲುತ್ತಾ ಎಲ್ಲ ಶಿಷ್ಯಂದಿರನ್ನು ಹುರಿದುಂಬಿಸುತ್ತಾ ನಾವೆಯ ಚುಕ್ಕಾಣಿಯನ್ನು ಹಿಡಿದು ಈ ಜ್ಞಾನದ ಸಮುದ್ರದಲ್ಲಿ ಕ್ಷೇಮವಾಗಿ ವಿಹರಿಸುವಂತೆ ಮಾಡಿರುವ ಚೈತನ್ಯದ ಚಿಲುಮೆಯಾದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳಾದ ಶ್ರೀ ಮುಧೋಳ್ ಗುರೂಜಿಯವರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರಗಳು. ನಮ್ಮ ಹಿಂದೂಗಳಲ್ಲಿ ಇಷ್ಟೊಂದು ಹಬ್ಬಗಳಿವೆ ಹಾಗೂ ಧಾರ್ಮಿಕ ಆಚರಣೆಗಳು ಇವೆ ಅನ್ನುವುದು ಗೊತ್ತಾಗಿದ್ದೇ ಗುರುಗಳ ಸಾಂಗತ್ಯದಲ್ಲಿ ಒಡನಾಟದಲ್ಲಿ ಬಂದ ನಂತರ. ನಮ್ಮ ವೈದಿಕ ಧರ್ಮ ಎಷ್ಟೊಂದು ವೈಭವಯುತವಾಗಿದೆ. ಭಾರತ ದೇಶದಲ್ಲಿ ಜನ್ಮ ತಾಳುವುದಕ್ಕೂ ಪುಣ್ಯ ಬೇಕು ಅಂತ ಅನ್ನಿಸ್ತದೆ. ಈ ಪೂರ್ವ ಪೀಠಿಕೆಯೊಂದಿಗೆ ಇಂದಿನ ವಿಷಯವಾದ ರಥಸಪ್ತಮಿಗೆ ಬರೋಣ. ಬಾಲ್ಯದಲ್ಲಿ ಅಜ್ಜಿ ಪಾಡ್ಯ, ಬಿದಿಗೆ, ತದಿಗೆ ಅಮಾವಾಸ್ಯೆಯವರೆಗೆ ಕಂಠಪಾಠ ಮಾಡಿಸುವ ಒಂದೊಂದು ತಿಥಿಗೂ ಒಂದೊಂದು ಹಬ್ಬವನ್ನು ಸೇರಿಸಿ ಹೇಳ್ಕೊಡ್ತಾ ಇದ್ರು. ಪಾಡ್ಯಕ್ಕೆ ಉಗಾದಿ ಪಾಡ್ಯ, ಬಿದಿಗೆಗೆ ಭಾನು ಬಿದಿಗೆ, ತದಿಗೆಗೆ ಅಕ್ಷಯ ತದಿಗೆ, ಚೌತಿಗೆ ವಿನಾಯಕನ ಚೌತಿ, ಹೀಗೆ ಸಪ್ತಮಿ ಸರದಿ ಬಂದಾಗ ರಥಸಪ್ತಮಿ ಸೇರ್ಕೊಳ್ತಾ ಇತ್ತು. ಹಬ್ಬಗಳು ಪ್ರತಿ ವರ್ಷ ಬರುತ್ತವೆ, ಹೋಗುತ್ತವೆ. ಆದರೆ ಅವುಗಳ ಆಚರಣೆಯ ಹಿಂದಿನ ಗೂಢಾರ್ಥ, ವೈಜ್ಞಾನಿಕ ಅಂಶಗಳನ್ನು ಅರಿತಾಗ ಅರ್ಥಪೂರ್ಣ ಆಚರಣೆ ಆಗ್ತದೆ. ಯುಗಾದಿ ಹೊಸತನ್ನು ಹೊತ್ತು ತಂದರೆ ಅದಕ್ಕೂ ಮುನ್ನ ಬರುವ ರಥಸಪ್ತಮಿ ಹಳತರ ಜಾಗದಲ್ಲಿ ಹೊಸತನ್ನು ತಂದಿಟ್ಟು ಬದುಕನ್ನು ಆನಂದಮಯವಾಗಿಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯ ದಿನ ಸೂರ್ಯ ಹಳೆಯ ರಥವನ್ನು ಬಿಟ್ಟು ಹೊಸ ರಥ ಹತ್ತುತ್ತಾನೆ ಅಂತ ಹೇಳ್ತಾರೆ. ಯಾವುದೇ ವಸ್ತು ಹಳೆಯದಾದ ಮಾತ್ರಕ್ಕೆ ಬದುಕು ಹಳತಾಗದು, ಅದು ನಿತ್ಯ ನವೀನ. ಹೀಗಾಗಿಯೇ ದೇಹ ಹಳತಾದಂತೆ, ಹಳೆಯ ಬಟ್ಟೆ ಕಳಚಿ ಹೊಸದನ್ನು ಧರಿಸಿದಂತೆ ಅದನ್ನು ವಿಸರ್ಜಿಸಿ ಆತ್ಮ ಹೊಸತನ್ನು ಪಡೆಯುತ್ತದೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಸೂರ್ಯನು ಹಾಗೆಯೇ ಪ್ರತಿ ವರ್ಷ ರಥ ಬದಲಿಸಿ ತನ್ನ ಕಾರ್ಯವನ್ನು ಚುರುಕುಗೊಳಿಸುತ್ತಾನೆ. ತನ್ಮೂಲಕ ಭುವಿಯ ನಿವಾಸಿಗಳಿಗೆ ಚೈತನ್ಯ ನೀಡುತ್ತಾನೆ. ಈ ಹಿನ್ನೆಲೆಯಲ್ಲಿ ಆತನನ್ನು ಗೌರವಿಸುವ ಸಲುವಾಗಿ ದೇಶದಾದ್ಯಂತ ರಥಸಪ್ತಮಿ ಆಚರಿಸಲಾಗ್ತದೆ. ಸಪ್ತ ಅಂದರೆ ಏಳು.
ಏಳು ಸಪ್ತ ಆವರಣಗಳು, ಬಣ್ಣಗಳು, ಲೋಕಗಳು, ಸಮುದ್ರಗಳು, ನದಿಗಳು, ಛಂದಸ್ಸು, ಮಾತೃಕೆಯರು, ವಾರಗಳು, 7 ಧಾತುಗಳು, ಋಷಿಗಳು, ಮನ್ವಂತರಗಳು, ಸ್ವರಗಳು, ಜ್ವಾಲೆಗಳು, ದೇಹದೊಳಗಿನ ಚಕ್ರಗಳು, ಪರ್ವತಗಳು, ಹೀಗೆ ಸಮಸ್ತ 7 ಸಪ್ತಗಳಿಗೂ ಸೂರ್ಯನೇ ಮೂಲಕಾರಕ ಸ್ವಾಮಿ. ಹೀಗಾಗಿಯೇ ಸೂರ್ಯನ ಸಪ್ತಮಿ ತಿಥಿ ಅತ್ಯಂತ ಪೂಜ್ಯವಾದುದು ಮತ್ತು ಪೂಜಿತವಾದುದು. ರಥಸಪ್ತಮಿಯ ಧಾರ್ಮಿಕ ಮಹತ್ವದ ಬಗ್ಗೆ ಒಂದು ಬೆಳಕು ಚೆಲ್ಲುವ ಒಂದು ಪುಟ್ಟ ಪ್ರಯತ್ನ. ರಥಸಪ್ತಮಿಯು ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಗುವ ವಸಂತ ಋತುವಿನ ವಿಷುವತ್ ಸಂಕ್ರಾಂತಿಯ ಸೂರ್ಯನ ಉತ್ತರದ ಚಲನೆಯ ನಂತರದ 7ನೇ ದಿನವನ್ನು ಸೂಚಿಸುತ್ತದೆ. ಇದು ಸಾಂಕೇತಿಕವಾಗಿ ಸೂರ್ಯದೇವರು 7 ಕುದುರೆಗಳಿಂದ ಎಳೆಯಲ್ಪಟ್ಟ ತನ್ನ ರಥವನ್ನು ತಿರುಗಿಸುವ ರೂಪದಲ್ಲಿ ಪ್ರತಿನಿಧಿಸುತ್ತದೆ. ಸೂರ್ಯ ಸಮಭಾಜಕ ರೇಖೆಯನ್ನು ದಾಟುವ ಕಾಲ ಅಂದರೆ ಹಗಲು ರಾತ್ರಿ ಸಮವಾಗಿರುವಂತಹ ಕಾಲ ಇದು. ಸೂರ್ಯನು ರಥಾರೂಢನಾಗಿ ಅರುಣನನ್ನು ಸಾರಥಿಯನ್ನಾಗಿ ಮಾಡಿಕೊಂಡು ಮಕರ ವೃತ್ತದಿಂದ ಉತ್ತರ ಗೋಳಾರ್ಧದ ಕಡೆಗೆ ಈಶಾನ್ಯ ದಿಕ್ಕಿಗೆ ತಿರುಗುತ್ತಾನೆ. ರಥ ಮತ್ತು 7 ಕುದುರೆಗಳು ಸೂರ್ಯ ದೇವರ ದಿನವಾದ ಭಾನುವಾರದಿಂದ ಪ್ರಾರಂಭವಾಗುವ ವಾರದ 7 ದಿನಗಳನ್ನು ಪ್ರತಿನಿಧಿಸುತ್ತದೆ. ರಥವು 12 ಚಕ್ರಗಳನ್ನು ಹೊಂದಿದೆ. 12 ಚಕ್ರಗಳು 12 ರಾಶಿಗಳನ್ನು ಪ್ರತಿನಿಧಿಸುತ್ತದೆ. ಪ್ರತಿ ತಿಂಗಳು 30 ಡಿಗ್ರಿಗೆ ಒಂದು ರಾಶಿಯಂತೆ ಆತನ ಚಲನೆ ಇರುತ್ತದೆ. ಸೂರ್ಯನಿಗೆ ಒಂದು ರಾಶಿ ಚಕ್ರವನ್ನು ಪೂರ್ಣಗೊಳಿಸಲು 365 ದಿನಗಳು ಬೇಕು. ಇದನ್ನೇ ನಾವು ಒಂದು ಸಂವತ್ಸರ ಎಂದು ಪರಿಗಣಿಸುತ್ತೇವೆ. ಜಗದಾಧಾರನಾದ ಸೂರ್ಯ ಎಲ್ಲ ಜೀವಿಗಳಿಗೆ ಶಕ್ತಿ ಮತ್ತು ಪ್ರಕಾಶವನ್ನು ಕರುಣಿಸುವ ಕೃತಜ್ಞತೆಯ ದ್ಯೋತಕವಾಗಿ ರಥಸಪ್ತಮಿಯನ್ನು ಆಚರಿಸುತ್ತೇವೆ. ರಥಸಪ್ತಮಿ ದಕ್ಷಿಣ ಭಾರತಾದ್ಯಂತ ತಾಪಮಾನದಲ್ಲಿ ಕ್ರಮೇಣ ಹೆಚ್ಚಳವನ್ನು ಸೂಚಿಸುತ್ತದೆ ಮತ್ತು ವಸಂತಕಾಲದ ಆಗಮನಕ್ಕಾಗಿ ಅಂದರೆ ಯುಗಾದಿಗಾಗಿ ಕಾಯುತ್ತದೆ. ಇದು ರಥಸಪ್ತಮಿಯ ಮಹತ್ವ. ಇನ್ನು ರಥಸಪ್ತಮಿಗೆ ಸಂಬಂಧಪಟ್ಟ ದಂತಕಥೆಗಳು ಮತ್ತು ಪೌರಾಣಿಕ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಋಷಿ ಕಶ್ಯಪ ಮತ್ತು ಅವನ ಹೆಂಡತಿ ಅದಿತಿಗೆ ಸೂರ್ಯನು ಪುತ್ರನಾಗಿ ಜನಿಸಿದಂತಹ ಪವಿತ್ರವಾದ ದಿನ ಈ ರಥಸಪ್ತಮಿ. ಇದನ್ನು ಸೂರ್ಯ ಜಯಂತಿ ಎಂದು ಆಚರಿಸ್ತಾರೆ. ಇನ್ನೊಂದು ದಂತಕಥೆಯ ಪ್ರಕಾರ ಕಾಂಬೋಜ್ ಸಾಮ್ರಾಜ್ಯದ ರಾಜನಾದ ಯಶೋವರ್ಮನಿಗೆ ಪುತ್ರ ಸಂತಾನ ಇರೋದಿಲ್ಲ. ದೇವರವರಿಗೆ ವಿಶೇಷ ಪೂಜೆ ಮಾಡಿ ಅವನು ಮಗನನ್ನು ಪಡಿತಾನೆ. ಆದರೆ ಮಗನಿಗೆ ಮಾರಣಾಂತಿಕವಾದ ಅನಾರೋಗ್ಯದಿಂದ ಬಳಲ್ತಾ ಇರ್ತಾನೆ. ಆಗ ಅವನಿಗೆ ಒಬ್ಬ ಸಂತ ತನ್ನ ಹಿಂದಿನ ಸಂಚಿತ ಪಾಪಕರ್ಮಗಳನ್ನು ತೊಡೆದು ಹಾಕಲು ರಥಸಪ್ತಮಿ ಪೂಜೆಯನ್ನು ಮಾಡೋದಕ್ಕೆ ಸಲಹೆ ನೀಡ್ತಾನೆ. ಹಾಗೆ ಪೂಜೆಯನ್ನು ಮಾಡಿದ ನಂತರ ಅವನ ಮಗನು ಆರೋಗ್ಯವಂತನಾಗಿ ರಾಜ್ಯವನ್ನು ಆಳ್ತಾನೆ. ಇನ್ನು ರಥಸಪ್ತಮಿಯ ದಿನದ ನಂತರ ಭೀಷ್ಮಾಚಾರ್ಯರು ದೇಹತ್ಯಾಗವನ್ನು ಮಾಡಿದಂತಹ ಒಂದು ದಿನವೂ ಹೌದು.
ಅಲ್ಲದೆ ಪಾಂಡವರು ವನವಾಸದ ಅವಧಿಯಲ್ಲಿ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯಾರಾಧನೆ ಮಾಡಿ ಆತನಿಂದ ಅಕ್ಷಯ ಪಾತ್ರೆಯನ್ನು ಪಡೆದಿದ್ದರು ಅಂತ ಹೇಳಲಾಗ್ತದೆ. ಅಲ್ಲದೆ ರಾವಣನನ್ನು ಗೆಲ್ಲಬೇಕಾದರೆ ಶ್ರೀರಾಮನೂ ಕೂಡ ಅಗಸ್ತ್ಯರ ಉಪದೇಶದಂತೆ ಆದಿತ್ಯ ಹೃದಯದ ಮೂಲಕ ಸೂರ್ಯನ ಆರಾಧನೆ ಮಾಡಿದರೆಂದು ರಾಮಾಯಣದಲ್ಲಿ ಹೇಳಲಾಗಿದೆ. ಸೂರ್ಯಾರಾಧನೆ ಮಾಡಿ ಚಿನ್ನ ನೀಡುವ ಶಮಂತಕ ಮಣಿ ಪಡೆದ ಸತ್ರಾಜಿತನ ಕಥೆ ಕೂಡ ಹರಿವಂಶದಲ್ಲಿ ಬರುತ್ತದೆ. ಮಯೂರನೆಂಬ ಕವಿ ಸೂರ್ಯಶತಕ ಎಂಬ ಗ್ರಂಥ ಬರೆದು ಕಳೆದುಕೊಂಡ ಕಣ್ಣನ್ನು ಮತ್ತೆ ಪಡೆದನೆಂದು ಹೇಳುತ್ತಾರೆ. ಶ್ರೀರಾಮ ಸೂರ್ಯವಂಶದವನಾದರೆ ಕರ್ಣ, ಸುಗ್ರೀವ, ನವಗ್ರಹಗಳಲ್ಲಿ ಶನಿ ಮತ್ತು ಯಮ ಸೂರ್ಯನ ಪುತ್ರರೇ ಆಗಿದ್ದಾರೆ. ಇನ್ನು ಸೂರ್ಯನ ಇತರ ಹಬ್ಬಗಳು ಅಂದರೆ ಮಕರ ಸಂಕ್ರಾಂತಿ ಮತ್ತು ಛಾತ್. ಮಕರ ಸಂಕ್ರಾಂತಿಯಂತೂ ಸೂರ್ಯದೇವರಿಗೆ ಸಮರ್ಪಿತವಾದ ಅತ್ಯಂತ ವ್ಯಾಪಕವಾಗಿ ಆಚರಿಸಲಾಗುವ ಹಿಂದೂ ಹಬ್ಬ. ಉತ್ತಮ ಫಸಲನ್ನು ಪಡೆದದ್ದಕ್ಕಾಗಿ ಸೂರ್ಯದೇವರಿಗೆ ಧನ್ಯವಾದ ಅರ್ಪಿಸುತ್ತಾರೆ ಮತ್ತು ಮೊದಲ ಧಾನ್ಯವನ್ನು ಅವನಿಗೆ ಸಮರ್ಪಿಸುತ್ತಾರೆ. ಛಾತ್ ಎಂಬುದು ಸೂರ್ಯನಿಗೆ ಸಮರ್ಪಿತವಾದ ಮತ್ತೊಂದು ಹಿಂದೂ ಹಬ್ಬವಾಗಿದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರ ವಿರುದ್ಧ ಹೋರಾಡಿದ ಮಹಾನ್ ಯೋಧನಾದ ಸೂರ್ಯನ ಮಗ ಕರ್ಣನಿಂದ ಇದನ್ನು ಪ್ರಾರಂಭಿಸಲಾಗಿದೆ ಎಂದು ನಂಬಲಾಗಿದೆ. ಛತ್ ಬಿಹಾರ್, ಜಾರ್ಖಂಡ್ ಮತ್ತು ಉತ್ತರ ಪ್ರದೇಶದ ಕೆಲವು ಭಾಗಗಳಲ್ಲಿ ವಿಶಿಷ್ಟವಾಗಿ ಆಚರಿಸಲ್ಪಡ್ತದೆ. ಇನ್ನು ನಮ್ಮ ದೇಶದಲ್ಲಿ ಸೂರ್ಯ ದೇವಾಲಯಗಳು ಎಲ್ಲೆಲ್ಲಿವೆ ಅಂತ ತಿಳಿದುಕೊಳ್ಳೋದಾದರೆ ಭಾರತದಾದ್ಯಂತ ಸೂರ್ಯ ದೇವಾಲಯಗಳಿವೆ. ಅಲ್ಲಿ ರಥಸಪ್ತಮಿಯನ್ನು ವಿಜೃಂಭಣೆಯಿಂದ ಉತ್ಸಾಹದಿಂದ ಆಚರಿಸ್ತಾರೆ. ಒರಿಸ್ಸಾದ ಕೊನಾರ್ಕ್ನಲ್ಲಿರುವ ಕೊನಾರಕ್ ಸೂರ್ಯ ದೇವಾಲಯ ವಿಶ್ವ ಪರಂಪರೆಯ ತಾಣವಾಗಿದೆ. ಇನ್ನು ಕೊನಾರ್ಕದ ಜೊತೆಗೆ ಒರಿಸ್ಸಾದ ಗಂಜಾಂ ಜಿಲ್ಲೆಯ ಬುಗುಡಾದಲ್ಲಿ ಬಿರಾಂಚಿ ನಾರಾಯಣ ದೇವಾಲಯ ಅಂದರೆ ಬಿರಾಂಚಿ ಕ್ಷೇತ್ರ ಹಾಗೂ ಗುಜರಾತ್ನ ಮೋಧೆರಾದಲ್ಲಿ ಸೋಲಂಕಿ ರಾಜವಂಶದ ರಾಜ ಭೀಮದೇವ್ ರಚಿಸಿದ ಸೂರ್ಯ ದೇವಾಲಯಗಳು, ಆಂಧ್ರ ಪ್ರದೇಶದ ಅರಸವಲ್ಲಿ ಮತ್ತು ತಮಿಳುನಾಡು ಮತ್ತು ಅಸ್ಸಾಂನ ನವಗ್ರಹ ದೇವಾಲಯಗಳ ಸಮೂಹಗಳಲ್ಲಿವೆ. ಮಾರ್ತಾಂಡನಲ್ಲಿರುವ ಸೂರ್ಯ ದೇವಾಲಯ ಮತ್ತು ಮುಲ್ತಾನ್ನ ಸೂರ್ಯ ದೇವಾಲಯವು ಹಿಂದೆ ಮುಸ್ಲಿಂ ಸಂಘರ್ಷಗಳ ಸಮಯದಲ್ಲಿ ನಾಶವಾದ ದೇವಾಲಯಗಳೇ ಆಗಿವೆ. ಇನ್ನು ಸೂರ್ಯನಿಂದ ಹೇಗೆ ಆರೋಗ್ಯ ವೃದ್ಧಿ ಆಗುತ್ತದೆ ಮತ್ತು ಆಚರಣೆ ಹೇಗಿದೆ ಅನ್ನುವುದನ್ನು ತಿಳಿದುಕೊಳ್ಳೋಣ. ಚಳಿಗಾಲದಲ್ಲಿ ಮುದುಡುವ ಶರೀರ ರಥಸಪ್ತಮಿಯ ಬಳಿಕ ಸೂರ್ಯನ ಶಾಖದಿಂದ ನವಚೈತನ್ಯವನ್ನು ತುಂಬಿಕೊಳ್ಳುತ್ತದೆ.
ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂದರೆ ಸೂರ್ಯ ಆರೋಗ್ಯದಾಯಿ. ವೈಜ್ಞಾನಿಕವಾಗಿಯೂ ಇದು ಸಾಬೀತಾಗಿದೆ. ಚಂದ್ರನ ಬೆಳಕಿನಲ್ಲಿ ವಿಟಮಿನ್ B12 ಇದ್ದರೆ ಸೂರ್ಯನ ಕಿರಣಗಳಲ್ಲಿ ವಿಟಮಿನ್ D ಹೇರಳವಾಗಿದೆ. ಹೀಗಾಗಿಯೇ ಪ್ರತ್ಯಕ್ಷವಾಗಿ ಕಾಣುವ ದೈವ ಸ್ವರೂಪಿ ಸೂರ್ಯನ ಆರಾಧನೆಗೆ ವಿಗ್ರಹಾರಾಧನೆ ಬಳಕೆಗೆ ಬರುವ ಮುಂಚಿನಿಂದಲೂ ಪ್ರಾಶಸ್ತ್ಯವಿದೆ. ಆಹಾರಕ್ಕಾಗಿ, ರೋಗ ನಿವಾರಣೆಗಾಗಿ ಸೂರ್ಯೋಪಾಸನೆ ಮಾಡಬೇಕೆಂದು ಸ್ಕಂದ ಮತ್ತು ವರಾಹ ಪುರಾಣಗಳಲ್ಲೂ ಹೇಳಲಾಗಿದೆ. ರೋಗ ನಿವಾರಣೆ, ದೇಹದಾರ್ಢ್ಯ ಹಾಗೂ ಆರೋಗ್ಯವನ್ನು ಬಯಸುವವರು ಸೂರ್ಯನ ಆರಾಧನೆ ಮಾಡಬೇಕೆಂದು ನಿಯಮವಿದೆ. ರೋಗಾಣುಗಳನ್ನು ನಾಶಪಡಿಸುವ ಶಕ್ತಿ ಸೂರ್ಯನ ಕಿರಣಗಳಲ್ಲಿವೆ. ಬೆಳಗಿನ ಹಾಗೂ ಸಂಜೆಯ ಸೂರ್ಯ ಕಿರಣಗಳಿಂದ ಆರೋಗ್ಯ ವರ್ಧನೆಯಾಗ್ತದೆ. ರೋಗದಿಂದ ನರಳುವವರು ರಥಸಪ್ತಮಿಯ ದಿನವಾದರೂ ಸೂರ್ಯಾರಾಧನೆಯನ್ನು ಮಾಡಿದರೆ, ಅರ್ಥಾತ್ ಆತನ ಕಿರಣಗಳಿಗೆ ಸೂಕ್ತ ವೇಳೆಯಲ್ಲಿ ಮೈಯೊಡ್ಡಿದರೆ ಬೇಗ ಗುಣಮುಖ ಹೊಂದುತ್ತಾರೆ ಎಂಬುದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಸೂರ್ಯಾರಾಧನೆಯನ್ನು ಮುಖ್ಯವಾಗಿ ಭಾರತ, ಮಧ್ಯ ಆಫ್ರಿಕಾ, ಈಜಿಪ್ಟ್, ಗ್ರೀಸ್ ಹಾಗೂ ಮಧ್ಯ ಏಷ್ಯಾಗಳಲ್ಲಿ ಆಚರಿಸಲಾಗ್ತದೆ. ಇನ್ನು ಸೂರ್ಯ ನಮಸ್ಕಾರದ ಮಹತ್ವವನ್ನು ಹೇಳೋದಾದರೆ, ಯೋಗಾಸನಗಳಲ್ಲಿ ಮೊದಲ ಪ್ರಾಶಸ್ತ್ಯ ಸೂರ್ಯ ನಮಸ್ಕಾರಕ್ಕಿದೆ. ಏಕೆಂದರೆ ಈ ಅಭ್ಯಾಸವು ಮನಸ್ಸು, ದೇಹ ಹಾಗೂ ಉಸಿರಾಟ ವ್ಯವಸ್ಥೆಗಳಿಗೆ ವಿಶೇಷವಾಗಿ ಪರಿಣಾಮಕಾರಿಯಾಗಿದೆ. ಭೂಮಿಯಲ್ಲಿನ ಸಕಲ ಜೀವರಾಶಿಗಳ ಚಟುವಟಿಕೆಗಳು ಸೂರ್ಯನಿಂದ ನಡೆಯುತ್ತವೆ. ಸೂರ್ಯನಿಲ್ಲದ ಜೀವನ ಅಸ್ತಿತ್ವ ಇರಲು ಸಾಧ್ಯವೇ ಇಲ್ಲ. ಹೀಗಾಗಿ ರಥಸಪ್ತಮಿಯಂದು 108 ಸೂರ್ಯ ನಮಸ್ಕಾರಗಳು ಹಾಗೂ ಸಪ್ತಾಶ್ವಗಳ ಪ್ರತೀಕವಾಗಿ ಸಪ್ತ ನಮಸ್ಕಾರಗಳನ್ನು ಮಾಡುವ ಅಭ್ಯಾಸವೂ ಕೂಡ ಇದೆ. ರಥಸಪ್ತಮಿಯಂದು ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸರೋವರ, ಸಂಗಮ ಮುಂತಾದೆಡೆ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ನೀಡಿದರೆ ಪೂರ್ವಜನ್ಮದ ಪಾಪಗಳು ಹಾಗೂ ಈ ಜನ್ಮದ ಸಕಲ ದುಃಖಗಳು ಪರಿಹಾರವಾಗ್ತವೆ ಅನ್ನೋದೊಂದು ಪ್ರತೀತಿ. ಸೂರ್ಯೋದಯಕ್ಕೆ ಮಾಡುವ ಮಾಘ ಸ್ನಾನ ತುಂಬ ಪುಣ್ಯಪ್ರದವಾದುದು. ಆಯುಷ್ಯ, ಆರೋಗ್ಯ, ಸಂಪತ್ತು ಲಭಿಸುವುದಲ್ಲದೆ ಸೂರ್ಯನ ಅನುಗ್ರಹ ಪ್ರಾಪ್ತಿಯಾಗ್ತದೆಂದು ಪುರಾಣಗಳು ಸಾರಿ ಹೇಳುತ್ತವೆ. ಸೂರ್ಯನ ಆರಾಧನೆ ಋಗ್ವೇದದ ಕಾಲದಿಂದಲೂ ಪ್ರಚಲಿತದಲ್ಲಿದೆ. ಪ್ರಾಚೀನ ವೈದಿಕ ಧರ್ಮದಲ್ಲಿ ಸೂರ್ಯನಿಗೆ ಅತ್ಯಂತ ಪ್ರಾಮುಖ್ಯತೆ ಇತ್ತು. ಆತನ ಆರಾಧನೆಯಿಂದಲೇ ಸೌರಪಂಥ ಹುಟ್ಟಿದ್ದು. ಕಾಲಗಣನೆಯಲ್ಲಿ ಸೌರಮಾನ ಎಣಿಕೆ ಇಂದಿಗೂ ಕೂಡ ಇದೆ. ಇನ್ನು ಭೂರ್ಭುವ ಸ್ವಃ ಎಂಬ ಗಾಯತ್ರಿ ಮಂತ್ರದಲ್ಲಿನ ಪ್ರತಿಶಬ್ದವೂ ಸೂರ್ಯನ ಸಾಮರ್ಥ್ಯವನ್ನು ಕೊಂಡಾಡುತ್ತದೆ. ಸೂರ್ಯನ ಅರ್ಘ್ಯಮಂತ್ರ ಸಪ್ತ ಸಪ್ತಿ ವಹ ಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮೀ ಸಹಿತೋ ದೇವ ಗೃಹಾಣಾರ್ಘ್ಯಂ ದಿವಾಕರ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೂರ್ಯನು ತಂದೆ ಮತ್ತು ಮಗನ ಬಾಂಧವ್ಯದ ಕಾರಕ ಗ್ರಹವಾಗಿದ್ದಾನೆ.
ಹಾಗಾಗಿ ರಥಸಪ್ತಮಿಯಂದು ಸೂರ್ಯನನ್ನು ಆರಾಧಿಸಿದರೆ ತಂದೆ ಮತ್ತು ಮಗನ ಬಾಂಧವ್ಯ ಮತ್ತಷ್ಟು ಗಟ್ಟಿಗೊಳ್ಳುತ್ತದೆ. ಅಷ್ಟೇ ಅಲ್ಲದೆ ಸೂರ್ಯನ ಮಿತ್ರ ರಾಶಿಗಳಾದ ಮೇಷ, ವೃಶ್ಚಿಕ ಮತ್ತು ಧನುಲಗ್ನದಲ್ಲಿ ಜನಿಸಿದವರು ರಥಸಪ್ತಮಿ ವ್ರತವನ್ನು ಮಾಡುವುದರಿಂದ ಮನೋಕಾಮನೆಗಳು ಪೂರ್ಣವಾಗುವುದಲ್ಲದೆ ವರ್ಷವಿಡೀ ನೆಮ್ಮದಿಯ ಜೀವನವನ್ನು ಕಾಣಬಹುದಾಗಿದೆ. ಇನ್ನು ಎಕ್ಕದೆಲೆಯ ಸ್ನಾನಕ್ಕೆ ಬರೋದಾಯ್ತಂದರೆ, ಸೂರ್ಯನ ಕಿರಣಗಳಿಂದ ಸತ್ವಗಳನ್ನು ಹೀರಿಕೊಂಡಿರುವ ಅರ್ಕ ಅಥವಾ ಎಕ್ಕದೆಲೆಗಳನ್ನು ತಲೆ, ಭುಜ, ಕತ್ತು, ಕಂಕುಳು, ತೊಡೆ, ಪಾದಗಳ ಮೇಲೆ ಇರಿಸಿ ಸ್ನಾನ ಮಾಡುವುದು ರಥಸಪ್ತಮಿಯ ವಿಶೇಷತೆಗಳಲ್ಲೊಂದು. ಎಕ್ಕದ ಎಲೆಗಳಿಗೆ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು, ರೋಗಗಳನ್ನು ನಿವಾರಿಸುವ ಸಾಮರ್ಥ್ಯ ಇದೆ. ಅಷ್ಟೇ ಅಲ್ಲದೆ ದೇಹದಲ್ಲಿನ ಕೀಲು ನೋವು, ಹಲ್ಲು ನೋವು, ಹೊಟ್ಟೆ ನೋವುಗಳಿಗೂ ಸಹ ಎಕ್ಕದ ಗಿಡ ಅದರ ಎಲೆಯಲ್ಲಿರೋ ಔಷಧೀಯ ಅಂಶಗಳಿಂದ ಪರಿಹಾರ ಕಂಡುಕೊಳ್ಳಬಹುದಾಗಿದೆ. ಹೀಗಾಗಿ ಈ ದಿನ ಎಕ್ಕದೆಲೆಯ ಸ್ನಾನಕ್ಕೆ ಮಹತ್ವ ಕೂಡ ನೀಡಲಾಗಿದೆ. ತಿರುಮಲ, ಶ್ರೀರಂಗಂ, ಮೇಲುಕೋಟೆಯಂತಹ ಪ್ರಮುಖ ವೈಷ್ಣವ ದೇವಾಲಯಗಳಲ್ಲಿ ರಥಸಪ್ತಮಿ ವರ್ಷದ ಪ್ರಮುಖ ಹಬ್ಬಗಳಲ್ಲಿ ಒಂದು. ತಿರುಮಲದಲ್ಲಿ ಬ್ರಹ್ಮೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಇನ್ನು ಈ ವರ್ಷದ ರಥಸಪ್ತಮಿಯ ದಿನಾಂಕ, ಮಂಗಳಕರ ಯೋಗ ಮತ್ತು ಮಹತ್ವ ಪೂಜಾ ವಿಧಾನವನ್ನು ತಿಳಿದುಕೊಳ್ಳೋಣ. ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಸಪ್ತಮಿ ತಿಥಿಯನ್ನು ರಥಸಪ್ತಮಿ ಎಂದು ಆಚರಿಸ್ತೇವೆ. ಪಂಚಾಂಗದ ಪ್ರಕಾರ ಸಪ್ತಮಿ ತಿಥಿ ಫೆಬ್ರವರಿ 15ರಂದು ಬೆಳಿಗ್ಗೆ 10:12ರಿಂದ ಫೆಬ್ರವರಿ 16ರಂದು ಬೆಳಿಗ್ಗೆ 8:54ರವರೆಗೆ ಇರುತ್ತದೆ. ಉದಯ ತಿಥಿ ಪ್ರಕಾರ ರಥಸಪ್ತಮಿಯನ್ನು ಫೆಬ್ರವರಿ 16ರಂದು ಆಚರಿಸಲಾಗ್ತಾ ಇದೆ. ಇನ್ನು ಸ್ನಾನದ ಸಮಯ, ರಥಸಪ್ತಮಿಯ ದಿನದ ಸ್ನಾನದ ಸಮಯವನ್ನು ಕುರಿತು ಹೇಳೋದಾದರೆ, ಈ ದಿನ ಬೆಳಗ್ಗೆ 5:17 ನಿಮಿಷದಿಂದ 6:59 ನಿಮಿಷಗಳ ನಡುವೆ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದು ಮಂಗಳಕರವಾಗಿರ್ತದೆ. ಈ ದಿನ ಸ್ನಾನ ಮತ್ತು ದಾನಕ್ಕೆ ಬಹಳ ಮಹತ್ವವನ್ನು ಕೊಡಲಾಗಿದೆ. ರಥಸಪ್ತಮಿಯ ಶುಭಯೋಗ. ರಥಸಪ್ತಮಿಯ ದಿನ ಮಧ್ಯಾಹ್ನ 3:18ರವರೆಗೆ ಬ್ರಹ್ಮಯೋಗವು ರೂಪುಗೊಳ್ಳುತ್ತದೆ. ಈ ದಿನ ಇಂದ್ರಯೋಗವು ರೂಪುಗೊಳ್ಳುತ್ತಿದೆ. ರಥಸಪ್ತಮಿಯ ದಿನದಂದು ಭದ್ರನು ಸ್ವರ್ಗದಲ್ಲಿ ನೆಲೆಸುತ್ತಾನೆ ಮತ್ತು ಭೂಲೋಕದ ಜನರಿಗೆ ಕಲ್ಯಾಣವನ್ನು ನೀಡುತ್ತಾನೆ ಎಂದು ನಂಬಲಾಗಿದೆ. ಇನ್ನು ಪೂಜಾ ವಿಧಾನದ ಬಗ್ಗೆ ಹೇಳೋದಾಯ್ತಂದರೆ, ರಥಸಪ್ತಮಿಯ ದಿನದಂದು ಮುಂಜಾನೆ ಎದ್ದು ಪೂರ್ಣ ಹೃದಯದಿಂದ ಸೂರ್ಯದೇವರಿಗೆ ನಮಸ್ಕರಿಸಿ ಪೂಜಾ ಕೋಣೆಯನ್ನು ಶುದ್ಧಗೊಳಿಸಿ ಪೂಜಾ ಸಾಮಾನುಗಳನ್ನು ಹೊಂದಿಸಿಟ್ಟುಕೊಳ್ಳಿ. ಸೂರ್ಯದೇವನನ್ನು ಸ್ಥಾಪಿಸಿ ಹೂವು, ಹಣ್ಣು, ಕುಂಕುಮ, ನೈವೇದ್ಯ ಎಲ್ಲವನ್ನು ಅರ್ಪಿಸಬೇಕು. ಅಲ್ಲದೆ ಕೆಲವರು ಕೆಂಪು ಹೂಗಳನ್ನು ನೀರಿನಲ್ಲಿ ಸೇರಿಸಿ ಅರ್ಘ್ಯವನ್ನು ಅರ್ಪಿಸುತ್ತಾರೆ. ಈ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂರ್ಣ ಹೃದಯದಿಂದ ಸೂರ್ಯ ಚಾಲೀಸ, ಸೂರ್ಯ ಕವಚ, ಆದಿತ್ಯ ಹೃದಯಂ, ಗಾಯತ್ರಿ, ಸೂರ್ಯಾಷ್ಟಕಂ, ಸೂರ್ಯ ಸಹಸ್ರನಾಮವನ್ನು ಪಠಿಸುತ್ತಾರೆ. ರಥಸಪ್ತಮಿಯ ದಿನ ಪಠಿಸುವ ಮಂತ್ರ: ಹೀಗಿದೆ: ಓಂ ಹ್ರಾಂ ಹ್ರೀಂ ಹ್ರಾಂ ಸಹಸ್ಸೂರ್ಯಾಯ ನಮಃ, ಓಂ ಘೃಣಿಸೂರ್ಯಾಯ ನಮಃ. ಇದು ಇಂದಿನ ರಥಸಪ್ತಮಿಯ ಬಗ್ಗೆ ಒಂದು ಪುಟ್ಟ ಪರಿಚಯ ಅಂತ ಹೇಳೋದು. ಇನ್ನು ನಾವು ಸೂರ್ಯನಿಗೆ ಅರ್ಘ್ಯ ಕೊಡುವಾಗ ಹೇಳುವಂತಹ ಗಾಯತ್ರಿ ಮಂತ್ರದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಇಷ್ಟಪಡ್ತೇನೆ. ಗಾಯತ್ರಿ ಇದು ಋಗ್ವೇದದಲ್ಲಿ ಬರುತ್ತದೆ. ಗಾಯತ್ರಿ ಮಂತ್ರಕ್ಕೆ ಗಾಯತ್ರಿಯೇ ಛಂದಸ್ಸು. ಗಾಯತ್ರಿ ಎನ್ನುವುದು ಒಂದು ಛಂದಸ್ಸು. 8 ಅಕ್ಷರದ 3 ಚರಣಗಳನ್ನೊಳಗೊಂಡ 24 ಅಕ್ಷರಗಳನ್ನೊಳಗೊಂಡಂತಹ ಒಂದು ಛಂದಸ್ಸು. ಇದರಲ್ಲಿ ವಿದ್ಮಹೆ, ಧೀಮಹಿ ಮತ್ತು ಪ್ರಚೋದಯಾತ್ ಇವು ಇದ್ದರೆ ಗಾಯತ್ರಿ ಮಂತ್ರ ಆಗ್ತದೆ ಅಂತ ಹೇಳ್ತೇವೆ. ಇಂತಹ ನೂರಾರು ಗಾಯತ್ರಿಗಳಿವೆ. ಆದರೆ ನಾವು ಹೇಳುವಂತಹದು ವಿಶ್ವಾಮಿತ್ರ ಗಾಯತ್ರಿ. ಈ ಅಂದು ಪ್ರಚಲಿತದಲ್ಲಿದ್ದ ಬ್ರಹ್ಮ ಗಾಯತ್ರಿಗೆ ವ್ಯಾಹೃತಿಯನ್ನು ಸೇರಿಸಿ ಸುಲಭ ರೂಪದಲ್ಲಿ ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ದಾರಿಯನ್ನು ತೋರಿಸಿದ ಮಹಾನುಭಾವ ವಿಶ್ವಾಮಿತ್ರ. ಆದ್ದರಿಂದ ಇದನ್ನು ವಿಶ್ವಾಮಿತ್ರ ಗಾಯತ್ರಿ ಎಂದು ಹೇಳ್ತಾರೆ. ಆದರೆ ಇದರಲ್ಲಿ ವಿದ್ಮಹೇ ಇಲ್ಲ. ಆದರೂ ಇದು ವೇದ ಮಾತಾತು ಗಾಯತ್ರಿ ಅಂದರೆ ವೇದಗಳ ತಾಯಿ ಈ ಗಾಯತ್ರಿ ಅಂತ ಹೇಳಲಾಗ್ತದೆ. ತಾನು ಸಾಧನೆ ಮಾಡಿ ಕಂಡುಕೊಂಡ ಅನುಸಂಧಾನಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ ಶ್ರೀ ವಿಶ್ವಾಮಿತ್ರರು. ನಮ್ಮ ಎಲ್ಲ ಪರಂಪರೆಗೆ, ಸಾಧನೆಗೆ ಮೂಲಭೂತ ಆಗಿರೋದು ವೇದಗಳು. ಇದನ್ನು ನಾವು 3 ವೇದ ಅಂತ ಹೇಳಬಹುದು. ಋಗ್ವೇದ ಪದ್ಯಬದ್ಧವಾದ ವೇದ. ಅಕ್ಷರ ಸಂಯೋಜನೆಯಿಂದ ಛಂದೋಬದ್ಧವಾಗಿರುವಂತಹ ಮಂತ್ರಗಳು ಇವೆ ಇದರಲ್ಲಿ. ಇದಕ್ಕೆ ಋಕ್ಕುಗಳು ಅಂತ ಹೇಳ್ತಾರೆ. ಇದೇ ಋಗ್ವೇದ. ಇನ್ನು ಯಜುರ್ವೇದ ಅಂದರೆ ಗದ್ಯರೂಪವಾಗಿರುವಂತಹ ವೇದ. ಇನ್ನು ಸಾಮವೇದ ಇದು ಬರಿಯ ಗಾನ, ಗಾನಬದ್ಧವಾದಂಥ ವೇದ. ಪದ್ಯಕ್ಕೆ ಅಥವಾ ಗದ್ಯಕ್ಕೆ ಸಂಗೀತ ಸಂಯೋಜನೆ ಮಾಡಿದರೆ ಅದು ಸಾಮವೇದ ಆಗ್ತದೆ. ಈ ವೇದಗಳ ಸಾರವನ್ನು ಸಂಗ್ರಹಿಸಬೇಕಾದರೆ ದಿನಾಲು ವೇದವನ್ನು ಓದಲಿಕ್ಕಂತೂ ಸಾಧ್ಯವಿಲ್ಲ. ಈ 3 ವೇದಗಳ ಸಾರವೇ ಪುರುಷ ಸೂಕ್ತ. ಎಲ್ಲ ಸೂಕ್ತಗಳಲ್ಲಿ ಅತಿ ಶ್ರೇಷ್ಠವಾದ ಸೂಕ್ತ ಅಂದರೆ ಪುರುಷ ಸೂಕ್ತ. ಇದು 4 ವೇದಗಳಲ್ಲಿಯೂ ಇದೆ. ಇದು 16 ಮಂತ್ರಗಳನ್ನು ಒಳಗೊಂಡಿದೆ. ಇದನ್ನು 3 ಭಾಗ ಮಾಡಲಾಗಿದೆ. ಮೊದಲನೇ 5 ಮಂತ್ರ, ಆನಂತರದ 5, ಆನಂತರ 6 ಮಂತ್ರ, ಹೀಗೂ 3 ವರ್ಗಗಳನ್ನು ಮಾಡಿದ್ದಾರೆ ಈ ಪುರುಷ ಸೂಕ್ತವನ್ನು. ಒಂದನೇ ವರ್ಗದ ವಿಸ್ತಾರವೇ ಋಗ್ವೇದ, ಇನ್ನು ಎರಡನೇ ವರ್ಗದ ವಿಸ್ತಾರ ಯಜುರ್ವೇದ, ಮೂರನೇ ವರ್ಗದ ಸಾಮವೇದ. ಇದನ್ನೂ ಕೂಡ ದಿನ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತಂದರೆ ಇದರ ಸಂಕ್ಷಿಪ್ತವೇ ಗಾಯತ್ರಿ ಮಂತ್ರ.
ಗಾಯತ್ರಿ ಮಂತ್ರವನ್ನು ಮೂರು ಪಾದಗಳಾಗಿ ವಿಂಗಡಿಸಿದ್ದಾರೆ. ತತ್ಸವಿತುರ್ವರೇಣ್ಯಂನ ವಿಸ್ತಾರ ಋಗ್ವೇದ, ಭರ್ಗೋ ದೇವಸ್ಯ ಧೀಮಹಿಯ ವಿಸ್ತಾರ ಯಜುರ್ವೇದ ಹಾಗೂ ಧಿಯೋ ಯೋ ನಃ ಪ್ರಚೋದಯಾತ್ನ ವಿಸ್ತಾರ ಸಾಮವೇದ. ಹೀಗೆ ಈ ಮೂರು ವರ್ಗಗಳು ಮೂರು ವೇದಗಳಾಗಿಯೇ ಆಗಿದ್ದಾವೆ. ಇನ್ನು ಇದಕ್ಕಿಂತಲೂ ಕಂಡೆನ್ಸ್ಡ್ ಫಾರ್ಮಲ್ಲಿ ಮೂರು ಪಾದಗಳನ್ನು ಮೂರು ಪದಗಳಲ್ಲಿ ಅಳವಡಿಸಿ ಹೇಳೋದಾದರೆ ಅವೇ ವ್ಯಾಹೃತಿಗಳು. ಭೂಹು, ಭುವಃ, ಸುವಃ ಇವೇ ವ್ಯಾಹೃತಿಗಳು. ಭೂಹು ಅನ್ನುವುದು ತತ್ಸವಿತುರ್ವರೇಣ್ಯಮಾಗಿದೆ, ಭುವಃ ಅನ್ನುವುದು ಭರ್ಗೋದೇವಸ್ಯ ಧೀಮಹಿ, ಸುವಃ ಅನ್ನೋದು ಧಿಯೋಯೋನಃ ಪ್ರಚೋದಯಾತ್. ಗಾಯತ್ರಿ ಮಂತ್ರದಲ್ಲಿ ಮೂರು ಪಾದಗಳು ಬರ್ತವೆ. ಗಾಯತ್ರಿಯ ಸಂಕ್ಷಿಪ್ತವೇ ವ್ಯಾಹೃತಿ. ವ್ಯಾಹೃತಿ ಅಂದರೆ ಭಗವಂತನನ್ನು ಚೆನ್ನಾಗಿ ಹೇಳುವಂತಹ ಮಂತ್ರ ಅಂತ ಹೇಳ್ಬೋದು. ಇದನ್ನು ಕೂಡ ಒಂದೇ ಶಬ್ದದಲ್ಲಿ ಅಳವಡಿಸೋದಾದರೆ ಭೂನಿಂದ ಆಕಾರವನ್ನು ತೆಗೆದುಕೊಂಡು ಭುವನಿಂದ ಊಕಾರ, ಸುವಹದಿಂದ ಮಾಕಾರವನ್ನು ತೆಗೆದುಕೊಂಡ್ರೆ ಇದೇ ಓಂಕಾರವಾಗ್ತದೆ. ಅಂದರೆ ಎಲ್ಲ ವೇದಗಳ ಸಾರವೇ ಓಂಕಾರ, ಅಂದರೆ ಓಂಕಾರವೇ ಬೀಜ. ಇದರ ಮೊಳಕೆ ಗಾಯತ್ರಿ, ಗಾಯತ್ರಿಯ ವಿಸ್ತಾರ ವ್ಯಾಹೃತಿ, ವ್ಯಾಹೃತಿಯ ವಿಸ್ತಾರ ಪುರುಷ ಸೂಕ್ತ, ಪುರುಷ ಸೂಕ್ತದ ವಿಸ್ತಾರವೇ ವೇದ. ಸೊ ವೇದಗಳು ಮತ್ತು ಓಂಕಾರದ ಮಧ್ಯೆ ಇರುವಂಥದ್ದು ಗಾಯತ್ರಿ. ಎಲ್ಲರಿಗೂ ತಿಳಿದ ಹಾಗೆ ಓಂಕಾರ ಆ ಉ ಮಾದಿಂದ ಆಗಿದೆ. ಓಂಕಾರಕ್ಕೂ ವೇದಕ್ಕೂ ಏನು ಸಂಬಂಧ ಅಂತಂದರೆ, ಋಗ್ವೇದವು ಆಕಾರದಿಂದ ಪ್ರಾರಂಭವಾಗಿ ಈಕಾರದಿಂದ ಕೊನೆಗೊಳ್ಳುತ್ತದೆ. ಯಜುರ್ವೇದ ಈಕಾರದಿಂದ ಪ್ರಾರಂಭವಾಗಿ ಊಕಾರದಲ್ಲಿ ಕೊನೆಗೊಳ್ಳುತ್ತದೆ. ಸಾಮವೇದ ಎಲ್ಲರೂ ತಿಳಿದ ಹಾಗೆ ಬರಿಯ ಗಾನ, ಇದರಲ್ಲಿ ಬರೀ ಹಮ್ಮಿಂಗ್ ಅಷ್ಟೇ ಇರ್ತದೆ, ಮಾಕಾರ. ಹೀಗೆ ಗಾಯತ್ರಿಗೂ ವ್ಯಾಹೃತಿಗೂ ವಿಶ್ವಾಮಿತ್ರನಿಗೂ ಸಂಬಂಧವನ್ನು ಕಲ್ಪಿಸಬಹುದು. ಆ ಅಂತಂದರೆ ಅನಂತ ಆನಂದ, ಊ ಅಂತಂದರೆ ಯಾವುದು ಪೂರ್ಣವೋ ಪರಿಪೂರ್ಣವೋ ಎಲ್ಲದರಿಂದ ಆನಂದ ಸಿಗುತ್ತದೋ ಅದೇ ಆ ದೇವರು ಅಂತ ಹೇಳ್ಬೋದು. ಇನ್ನು ಮೂರನೇದು ಮಾ ಅಂತಂದರೆ ಜ್ಞಾನ, ಗುಣಗಳು ಇರುವುದರ ಅರಿವು ಇರಬೇಕು. ಎಲ್ಲ ಜ್ಞಾನಗಳಿಂದಲೂ ಯಾರು ಪರಿಪೂರ್ಣವಾಗಿದ್ದಾನೋ ಅವನೇ ಆ ಭಗವಂತ, ಅವನೇ ಆ ಸಚ್ಚಿತ್ ಆನಂದ ಸ್ವರೂಪ ಅಂತ ಹೇಳ್ಬೋದು. ಈ ಭಗವಂತನೇ ಜ್ಞಾನಾನಂದವಾದ ಸ್ವರೂಪ. ಇದು ಈ ಗಾಯತ್ರಿ ಮಂತ್ರದ ಹೆಗ್ಗಳಿಕೆ ಅಂತ ಹೇಳ್ಬೋದು. ಇಂತಹ ಗಾಯತ್ರಿ ಮಂತ್ರ ಮತ್ತು ಪುರುಷ ಸೂಕ್ತವನ್ನು ಕಲಿಸಲ್ಪಟ್ಟಿರುವ ನಮಗೆ ನಾವೇ ಹ್ಯಾಟ್ಸ್ ಆಫ್ ಹೇಳಿಕೊಳ್ಬೇಕು. ನಮಗೆ ಧಾರೆ ಎರೆದಿರುವಂತಹ ಶ್ರೀ ರಾಮಚಂದ್ರ ಮುಧೋಳ್ ಗುರೂಜಿಯವರಿಗೆ ನನ್ನ ಹಾಗೂ ಎಲ್ಲ ಶಿಷ್ಯಂದಿರ ಪರವಾಗಿ ಅನಂತಾನಂತ ಕೋಟಿ ನಮಸ್ಕಾರಗಳು. ಇದು ಇಂದಿನ ರಥಸಪ್ತಮಿ ಹಾಗೂ ಗಾಯತ್ರಿ ಮಂತ್ರದ ಬಗ್ಗೆ ಚಿಕ್ಕ ವಿಶ್ಲೇಷಣೆ ಅಂತ ಹೇಳಬೇಕು. ಆಲಿಸಿದಂತಹ ಎಲ್ಲರಿಗೂ ಧನ್ಯವಾದಗಳು. ಹರಿ ಓಂ.